ನನ್ನ ಅಕ್ಕ ಬರ್ತಿಲ್ಲ, ನಿಮಗೆ ಗೊತ್ತಿರಬಹುದು. ನೀನು ಹೇಳಿದೇನೇನೋ ನಂಗೆ ಗೊತ್ತಿಲ್ಲ. ಯಾಕೆ ಅವಳು ಬರ್ತಿಲ್ಲ ಅಂದರೆ, ನನ್ನ ಅಕ್ಕನ ಏನಾದರೂ ಹೇಳಿಕೊಂಟಕ್ಕ?
ಎಂತ ಸಹ ನಂಗೆ ಎಕ್ಸಾಮ್ ಓದ್ಬೇಕಷ್ಟೇ.
ಹಾಯ್ ಮಾಡು.
ಬೋಲ್ದಲೆ.
ಈಗ ಒಂದಕ್ಷರದ್ದು ಓದದೆ JEE ಎಕ್ಸಾಮಿಗೆ ಹೋಗುದು. ಯಾಕಂದ್ರೆ ಹಿಡ್ಕೊ, ಈಗ ನಂಗೆ ಹೇಳು, ನೀನು ಎಕ್ಸಾಮ್ ಬರ್ದು ಬಂದವರು.
ಮತ್ತೆ ಫ್ರೆಂಡ್ಸ್, ಚಂದ ಎಕ್ಸಾಮ್. ನಾವು ಈ ಸರ್ತಿ ನಾನು ಮತ್ತೆ ಅಭಿಕ್ಷಾ ಕಾಲೇಜಿಗೆ ಟಾಪ್ ಆಗ್ತೇವೆ.
ಡಿನ್ನರಿಗೆ ಹೋಗ್ತಿದ್ದೇವೆ, ನಮ್ಮ ಚಿಕ್ಕಪ್ಪನ ಡಿನ್ನರಿಗೆ. ನೀ ಕರ್ದವ. ಎಷ್ಟು ತಿಂದಿ? ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ಚಿಕ್ಕಪ್ಪನ ಮದುವೆಗೆ ಹೊರಟಿದ್ದೇವೆ. ನನ್ನಮ್ಮ ಮಾತ್ರ ಇನ್ನು ಹೊರಟಾಗಲಿಲ್ಲ, ಸರಿಯಾಗಿ ಹೊರಟಾಗಲಿಲ್ಲ, ಕೆಮ್ಮಲ್ಲಿದ್ದಾರೆ. ಮತ್ತು ನನ್ನ ಅಪ್ಪ ಗಾಡಿಯಲ್ಲಿ ಕೂತು ಸಾಗಿದೆ. Speaking to the call. Hi ಮನ್ಪ್ಲೆ ಅಪ್ಪ ಅಲ್ಪರ್ದೆ. ಅಷ್ಟೇ ಫ್ರೆಂಡ್ಸ್, ಬನ್ನಿ. ನನ್ನ ಅಕ್ಕ ಬರ್ತಿಲ್ಲ, ನಿಮಗೆ ಗೊತ್ತಿರಬಹುದು. ನೀನು ಹೇಳಿದೇನೇನೋ ನಂಗೆ ಗೊತ್ತಿಲ್ಲ. ಯಾಕೆ ಅವಳು ಬರ್ತಿಲ್ಲ ಅಂದರೆ, ಅವಳಿಗೆ ನಾಳೆ ಎಕ್ಸಾಮ್. ಅವಳು ಆ್ಯಕ್ಚುಲಿ ಬರೆಯೋದಿಲ್ಲ ಅಂತಿದ್ಲು, ಆದರೂ ಕೂಡ ಬರಿತಾಳೆ ಅಂತೆ. ಸೊ ಅದಕ್ಕೆ ಬರೋದಿಲ್ಲ ಅವಳು. ಎಲ್ಲಿದ್ದಾಳೆ ಅಕ್ಕ? ಹಾಂ ಹಾಂ, ಅಕ್ಕನವರು ಸ್ವಲ್ಪ ಬ್ಯುಸಿ ಇದ್ದಾರೆ. ನನ್ನ ಅಕ್ಕನ ಏನಾದರೂ ಹೇಳಿಕೊಂಟಕ್ಕ?
ಎಂತ ಸಹ ಫ್ರೆಂಡ್ಸ್, ನಂಗೆ ಎಕ್ಸಾಮ್ ಓದ್ಬೇಕಷ್ಟೇ, ಕೂತ್ಕೊಂಡು ಮನೆಗೆ.
ನನ್ನಮ್ಮ ಬಂಗಾರ ಹಾಕ್ತಿದ್ದಾರೆ. ಮನ್ಪುಲೆ ಮಾರೆ.
ನಮ್ಮ ದೊಡ್ಡಮ್ಮ.
ಇದು ನಮ್ಮ ದೊಡ್ಡಮ್ಮ, ಇದು ನಮ್ಮ ಅತ್ತೆ, ಅದು ನಮ್ಮ ಅವ್ವ.
ಉಪ್ಪಿನಂಗಡಿ.
ಹಾಯ್ ಮಾಡು.
ಹಾಯ್ ಮಾಡು.
ಮಾಡ.
ವಿಶ್ವತ್ ಮಾಡು.
ಹಾಯ್ ಮಾಡು. ಮಾಡ.
ಮಾಡು ಮಾಡು.
ನೀ ಗುಡ್ ಬಾಯ್ ಅಲ್ಲ, ಹಾಯ್ ಮಾಡು.
ಬೋಲ್ದಲೆ. ಓಕೆ, ಯಾವ ಬಲೆ.
ಗೈಸ್, ಮದುಮಗ ಮತ್ತೆ ಮದುಮಗಳು ಅಲ್ಲಿದ್ದಾರೆ.
ಸೊ ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಹೋಗ್ತಿದ್ದೇವೆ ಅಂತ ಅಂದರೆ ತುಂಬ ಹೊತ್ತಾಯಿತು. 4 ಗಂಟೆ ಆಗ್ಬೋದು ಅಂತ ಹೇಳಿದ್ರಲ್ಲಿ, ಅಂದರೆ ಸ್ಟೇಜಿಂದ ಕೆಳಗೆ ಬರುವಾಗ. ಅದಕ್ಕೆ ಮತ್ತೆ ನಾವು ಹೊರಟು, ಯಾಕಂದರೆ ಮನೇಲಿ ಅಕ್ಕ ಒಬ್ಬಳೇ ಇರೋದು. ಹಾಗಾಗಿ ಎಸ್, that's all. <coughs> ನಿನ್ನ ಮನೇಲಿ ಸಿಗ್ತೇನೆ ಫ್ರೆಂಡ್ಸ್, ಬಾಯ್. ಕೋನ್ ಬೇಕಾ ಗೈಸ್? ಕೋನ್ ಬೇಡ I think. We are back to home guys. ಏನಾದರೂ ಹೇಳಕ್ಕ?
ಎಂತ ಹೇಳುದಿಲ್ಲ, ನಾನು ಓದಿ ಆಗ್ಲಿಲ್ಲ, ಎಕ್ಸಾಮ್ ಐತೆ ನನಗೆ.
ಇದು ಯಾವುದೋ ಒಂದು ವಿಡಿಯೋದು ಕಂಟಿನ್ಯೂಷನ್ ಪಾರ್ಟ್, ಮೊನ್ನೆ ತೆಗೆದೊಂದು ವ್ಲಾಗ್ ಇದು. ಸೊ ಇವಾಗ ನಾವೆಲ್ಲ ಹೋಗ್ತಿದ್ದೇವೆ ಅಂದರೆ, ನನ್ನ ಅಕ್ಕನಿಗೆ JEE exam ಉಂಟು. ಅಕ್ಕ ಒಂದಕ್ಷರದ್ದು ಓದದೆ JEE ಎಕ್ಸಾಮಿಗೆ ಹೋಗುದು, ಯಾಕಂದರೆ ಅವಳು ಸ್ಯಾಂಪಲ್ ಎಂಥದ್ದು ನೀಟ್ ಎಕ್ಸಾಮಿಗೆ, ಸೀಟ್ ಎಕ್ಸಾಮಿಗೆ ಸ್ಯಾಂಪಲಿಗೆ ಬೇಕಾಗಿ ಹೋಗುದಂತೆ.
ನಾನು ಬಯಾಲಜಿ ಸ್ಟೂಡೆಂಟ್, ಮ್ಯಾಥ್ಸ್ ಸ್ಟೂಡೆಂಟ್ ಅಲ್ಲ.
ಆಯ್ತು, ಅವಳೇನೋ ಹೇಳ್ತಿದ್ದಾಳೆ, ಹೇಳ್ಕೊಳ್ಳಿ. ನಾವು ಹೋಗುವ ಫ್ರೆಂಡ್ಸ್ ಅಷ್ಟೇ. ಸೊ ಅದಕ್ಕೆ ನಾನು ಸಹ ಹೋಗ್ತಿದ್ದೇನೆ ಮಂಗಳೂರಿಗೆ.
ತಗೋ, ಎಂತ ಹೇಳ್ತಿ?
ಏನಿಲ್ಲ ಗೈಸ್, ಏನಿಲ್ಲ. ನನ್ನ ಅಕ್ಕನ ಫ್ರೆಂಡ್ಸ್ ಇದ್ದಾರೆ.
ಗೊತ್ತಾಗ್ತದೆ ನಾವು ಜೈ ಬರೀಲಿಕ್ಕೆ ಒಂದು.
ಜೈ ಫುಲ್ ಪ್ರಿಪ್ರೇಷನ್.
ಏನು ಓದದೆ ಕೂತಿದ್ದಾರೆ.
ಫುಲ್ ಸ್ಟಡಿ ನಾವು ಎಲ್ಲ ತಲೆಯಲ್ಲಿ ಓದ್ಬೇಕು ಅಂತಿಲ್ಲ.
2 ವರ್ಷದಿಂದ ಕಲ್ತದೆ.
ಸೊ ಫ್ರೆಂಡ್ಸ್, ಈಗ ಒಂದು ಅರ್ಧ ಗಂಟೆ ಆಯಿತು ನನ್ನ ಅಕ್ಕನವರು ಮತ್ತು ಅಕ್ಕನ ಫ್ರೆಂಡ್ ಒಳಗೋಗಿ. ಎಂತ ಅಂದರೆ, ನಾವಿಲ್ಲಿಗೆ 7:45ಕ್ಕೇನೋ ರೀಚ್ ಆಗಿದ್ದೇವೆ.
7:45 ಆದಂತು.
ಹಾಂ.
7:45, 7 ಗಂಟೆ ತುಂಬಿ 6:45 ರೀಚ್ ಆದ್ವಿ.
6:45ಕ್ಕೆ ರೀಚ್ ಆಗಿದ್ದೇವೆ. ಮನೆಯಿಂದ 5:45 ಅಂತ.
5 ಗಂಟೆ 5:15.
5:15ಕ್ಕೆ ಹೊರಟದು. ಸೊ ಇನ್ನೂ ಎಕ್ಸಾಮ್ ಮುಗಿಯುವಾಗ ಇವಳಿಗೆ 12 ಗಂಟೆ ಆಗ್ತದೆ. ಅಲ್ಲಿ ತನಕ ನಾವು ಎಂತ ಮಾಡೋದು ಗೊತ್ತಿಲ್ಲ. ನಾವು ಇಲ್ಲಿಗೆ ಹೋಗ್ಬೇಕಂತಿದ್ದೇವೆ, ದಕ್ಕೆಗೆ ಹೋಗಬೇಕು ಫ್ರೆಂಡ್ಸ್. ಈಗಷ್ಟೇ ಈ ಹೋಟೆಲಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಮುಗಿಸಿಕೊಂಡು ಬಂದ್ವಿ ನಾವು. ಇನ್ನು ದಕ್ಕೆಗೆ ಹೋಗ್ಬೇಕಂತಿದ್ದೇವೆ. ಸೊ ಯಾ ಫ್ರೆಂಡ್ಸ್, ಇದು ದಕ್ಕೆ ರೋಡು ಇದೆ. ಇಲ್ಲೇ ಏನು ಸ್ವಲ್ಪ ಉಂಟಾ ಅಂತ ನೋಡಿ, ಇಲ್ಲಿ ಮ್ಯಾಪ್ ತೋರಿಸ್ತದೆ. ಏನೇನೋ ತೋರಿಸ್ತಾ ಇದ್ದಾಳೆ ಅವಳು ಮ್ಯಾಪಿನವಳು.
ಲೋರಿ ಲೋರಿ.
ಅಷ್ಟೇ. ಹಾಂ, ಆಯಿತು, ರೀಚ್ ಆಯ್ತು ಇನ್ನೇ ಅಂತ.
Take the next right, then turn left.
ಹ್ಞೂ, ಓಕೆ, ಅವಳು ಹೇಳಿದಾಗೆ ಮಾಡಿದರೆ ಆಯಿತು ಫ್ರೆಂಡ್ಸ್. ಸೊ ಓ ಅವ್ವ, ಇದಾಯ್ತಾ ಮೀನು? ಇದಾಯ್ತಾ ಮೀನು? ಹಾಂ. ಪಪ್ಪನಿಗೆ ಫೋನ್ ರಿಂಗ ಒಂದುಂಡು ನೋಡಿ ಫ್ರೆಂಡ್ಸ್, ಅಲ್ಲಿ ಬೋಟ್ ಬರ್ತಾ ಉಂಟು. ಅದು ಬೋಟೇನಾ ಅಂತಲ್ಲ?
ಮೀನ್ದ ಬೋಟು ಮೀನು.
ಏತು ಮಲ್ಲ ಮೀನು.
ಅವು ಶಾರ್ಕ್ ಆತ, ಅವು ಶಾರ್ಕ್ ಆತ. 380 ಗಾಯ್ಸ್. ಹಿಡ್ಕೊ ಈಗ ನಂಗೆ ಹೇಳು ನೀನು ಎಕ್ಸಾಮ್ ಬರ್ದು ಬಂದವರು.
ಎಕ್ಸಾಮ್ ಬರ್ದೆ ಫ್ರೆಂಡ್ಸ್, ಚಂದ ಇತ್ತು ಎಕ್ಸಾಮ್. ನಾವು ಈ ಸರ್ತಿ ನಾನು ಮತ್ತೆ ಅಭಿಕ್ಷಾ ಕಾಲೇಜಿಗೆ ಟಾಪ್ ಬರ್ತವೆ, ಗ್ಯಾರಂಟಿ.
ಭಾರಿ ಸೂಪರ್ ಇತ್ತು ಎಕ್ಸಾಮ್, ಟಾಪ್ ಅಲ್ಲಿ ನಾವು ಈ ಸಲ ಗ್ಯಾರಂಟಿ.
ಅದೇ ಖುಷಿಗೆ ವಾಪಸ್ ತಿಂತಿದ್ದೇವೆ.
ಒಂದು ಖುಷಿಗೆ.
ಈಗ ಹಿಡ್ಕೊ, ನಾನು ಇಲ್ಲಿ ಜ್ಯೂಸ್ ಇಟ್ಕೊಂಡಿದ್ದೇನೆ. ನಾವು ಅಲ್ಲಿ ತನಕ ಖರ್ಚು ಮಾಡಿ ಕರ್ಕೊಂಡು ಹೋದ್ರೆ ಸಹ ವೇಸ್ಟ್ ಇರೋದು. ಫ್ರೆಂಡ್ಸ್, ಈಗ ಮತ್ತೆ ನಾವು ಕತ್ತಲೆಯ ಡಿನ್ನರಿಗೆ ಹೋಗ್ತಿದ್ದೇವೆ, ನಮ್ಮ ಚಿಕ್ಕಪ್ಪನ ಡಿನ್ನರಿಗೆ, ರಿಸೆಪ್ಷನ್ಗೆ.
ನಾನು JEE exam ಎಲ್ಲ ಬಂದು ಬರ್ತಿದ್ದಾರೆ ಫ್ರೆಂಡ್ಸ್, ಬಂದಿದ್ದಾರೆ ಫ್ರೆಂಡ್ಸ್. ಅಕ್ಕ ಎಕ್ಸಾಮ್.
ಅಕ್ಕ ಎಂತ ಲಿಪ್ಸ್ಟಿಕ್ ಎಲ್ಲ ಹಾಕೊಂಡು ಬಂದದ್ದು?
ಹಾಂ, ಅಲ್ಲಿ ಇತ್ತು ಸ್ವಲ್ಪ ಹಾಕೊಂಬಂದೆ.
ನಾನು ಸಹ ಹಾಕ್ತಿದ್ದೆ, ತಗೊಂಡ್ ಬಾ.
ಎಲ್ಲಿದೆ ಸಾರದಿನ
ಬಾಗಿಲು ಹಾಕಿ ಆಯಿತು ಫ್ರೆಂಡ್ಸ್.
ನಿಮಗೆ ಹೇಳಿ ನ್ಯಾಚುರಲ್ ಬ್ಯೂಟಿ.
ಸಖತ್ತಾಗಿದೆ ಅಲ್ಲ ಅಕ್ಕ ಡ್ರಾಯಿಂಗ್, ಚೆಂದಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಮಗೆ ಜ್ಯೂಸ್ ಕೊಡ್ತಿದ್ದಾರೆ, ಎಂಥದ್ದು ಗೊತ್ತಿಲ್ಲ.
ಜ್ಯೂಸ್ ಅಲ್ಲ ಮಾಲ್ಟ ಅಂತ.
ನಂದು ಫುಲ್ ಈ ಪೆಣ್ಣು ಫುಲ್ಲು ಜ್ಯೂಸು.
ಅಮ್ಮಗೆ ಹೆಂಗ್ ನೀ ಕರ್ದವ
ಎಂಕ್ಲೆಗ್ ಜನ ಕೊಂಜಿಯಾರು.
ಹೇಗಿದೆ?
ನನಗೆ ವಾಂತಿ ಬರುದ್ರಲ್ಲಿ ಬಂದು ಒಂದು 5:30 ತನಕ ಮಲಗಿದೆ, ಮತ್ತೆ ಸರಿ ಆಯ್ತು ಸ್ವಲ್ಪ.
ಅಕ್ಕ ಹೇಗಿತ್ತು ಊಟ? ಎಷ್ಟು ತಿಂದಿ?
ನಾನಾ ಒಂದು ಕಬಾಬ್, ಸ್ವಲ್ಪ ಕೋಳಿ ಮತ್ತೆ ಒಂದು ಸೇಮಿಗೆ, ಸ್ವಲ್ಪ ಊಟ.
ಇದನ್ನು ಈ ವ್ಲಾಗನ್ನು ವೆಜ್ಜಿನವ್ರು ನೋಡಬೇಡಿ ಅಂತಾನೆ ನಾನು ಹೇಳ್ತೇನೆ ಫ್ರೆಂಡ್ಸ್, ಯಾಕಂದ್ರೆ ಆ ಥರ ಉಂಟು ಈ ವ್ಲಾಗ್. ವೆಜ್ಜಿನವ್ರು ಮಾತ್ರ ನೋಡಬೇಡಿ, ನಾನು ಇವಾಗಲೇ ಹೇಳ್ತೇನೆ. ನಾನ್ ವೆಜಿಟೇರಿಯನ್ ಆಗಿದ್ರೆ ಮಾತ್ರ ನೋಡಿ.
ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೇವೆ. ಟಾಟಾ ಬಾಬಾ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿ ತನಕ ಟೇಕ್ ಕೇರ್. ಆಮೇಲೆ ಕಮೆಂಟ್ ಸೆಕ್ಷನಲ್ಲೆಲ್ಲ ಬೈತಿದ್ರಿ, ಒಂದು ಸ್ಟಾರ್ಟಿಂಗ್ ಇಲ್ಲ ಎಂಡಿಂಗ್ ಇಲ್ಲ ಅಂತ, ಅದಕ್ಕೋಸ್ಕರ ಎಂಡಿಂಗ್ ಮಾಡಿದೆ. ಆಯಿತು ಫ್ರೆಂಡ್ಸ್, ಅಷ್ಟೇ. ಬಾಯ್.